ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ನಾನು ನಿಮ್ಮ ಪುಷ್ಪ ಮಾತಾಡ್ತಾ ಇದ್ದೀನಿ. ಇವತ್ತೇನಪ್ಪ ವಿಶೇಷ ಅಂದರೆ ಅಮಾವಾಸ್ಯೆ. ಅಮಾವಾಸ್ಯೆ ದಿನ ನಾವು ಮನೆಯಲ್ಲಿ ಪೂಜೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅದೇ ರೀತಿಯಾಗಿ ಅಮ್ಮನವ್ರಿಗೂ ಸಹ ವಿಶೇಷವಾದ ದಿನ. ಅದೇ ತರಹ ಪಿತೃದೇವತೆಗಳಿಗೂ ತುಂಬ ವಿಶೇಷ. ಅವತ್ತಿನ ದಿನ ಅವರು 12 ಗಂಟೆ, ಮಧ್ಯಾಹ್ನ 12 ಗಂಟೆಗೆ ನಮ್ಮ ಮನೆ ಬಾಗಿಲಿಗೆ ಯಾವುದೋ ಒಂದು ರೂಪದಲ್ಲಿ ಬರ್ತಾರೆ, ನಮ್ಮನ್ನು ನೋಡ್ತಾರೆ ಅಂತ ಹಿರಿಯರು ಹೇಳ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ವಿಶೇಷವಾಗಿ ನಾವು ಅವತ್ತು ಪೂಜೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಅವರ ಆಶೀರ್ವಾದ ನಮಗೆ ಸಿಕ್ಕಿದ್ರೆ ನಮ್ಮ ಕುಟುಂಬ ತುಂಬಾ ಅಭಿವೃದ್ಧಿ ಆಗುತ್ತೆ, ಸುಖ ಶಾಂತಿ ನೆಮ್ಮದಿಯೂ ಸಿಗುತ್ತೆ ಅಂತ ಹಿರಿಯರು ಹೇಳ್ತಾರೆ. ಅದಕ್ಕೋಸ್ಕರ ಅವತ್ತಿನ ದಿನ ಸ್ನಾನ ಎಲ್ಲ ಮುಗಿಸ್ಕೊಂಡು ಮನೆಯಲ್ಲೂ ಸಹ ಪೂಜೆ ಮಾಡಿಕೊಂಡು 12 ಗಂಟೆ ಸಮಯಕ್ಕೆ ನಾವು ಹಿರಿಯರ ಫೋಟೋ ಇರುತ್ತಲ್ಲ, ಆ ಫೋಟೋನ ಒರೆಸಿ ಕ್ಲೀನಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಹೂವು ಇಟ್ಟು, ಧೂಪ ಹಾಕಿ, ಧೂಪ ವಿಶೇಷವಾಗಿ ನಾವು ಸಾಂಬ್ರಾಣಿ ಆದರೂ ಹಾಕ್ಕೋಬೋದು, ಇಲ್ಲ ಅಂಗಡಿಯಲ್ಲಿ ರೆಡಿಯಾಗಿ ಸಿಗುವಂಥ ಬೊಟ್ಲು ಥರ ಸಿಗುತ್ತಲ್ಲ ಅದಾದರೂ ಹಾಕ್ಕೋಬೋದು, ಇಲ್ಲ ಧೂಪ ಸ್ಟಿಕ್ ಆದರೂ ಹಾಕ್ಕೋಬೋದು. ಸಾಂಬ್ರಾಣಿ ತುಂಬಾ ಇಂಪಾರ್ಟೆಂಟು. ಇದಾದ ಮೇಲೆ ಪೂಜೆ ಎಲ್ಲ ಆಯಿತು ಅಂತಂದಮೇಲೆ ನಾವು ಮನೆಯಲ್ಲಿ ಬೆಳಗಿನ ತಿಂಡಿಗೆ ಏನಾದರೂ ಮಾಡಿರ್ತೀವಲ್ಲ ಟಿಫನು, ಅದೇ ಆಗ್ಬೋದು. ಯಾವುದಾದ್ರೂ ಚಿತ್ರಾನ್ನ, ಮೊಸರನ್ನ, ಅನ್ನ, ಸಾಂಬಾರು ಯಾವುದೇ ಆಗಲಿ ನಾವು ಮಾಡಿರ್ತೀವಲ್ಲ, ಅದು ಮೊದಲಿಗೆ ಒಂದು ಪ್ಲೇಟ್ ತೊಗೊಂಡು ಆ ಪ್ಲೇಟಲ್ಲಿ ಯಾರೂ ತಿಂದಿರಬಾರ್ದು, ಆವಾಗ ತೆಗೆದು ಆ ತಟ್ಟೆಯಲ್ಲಿ ಸ್ವಲ್ಪ ಹಾಕ್ಕೊಂಡು ಅನ್ನ ಸಾರು ಯಾವುದಾದ್ರೂ ಆಗ್ಬೋದು, ಅನ್ನ ಹಾಕ್ಕೊಂಡು, ನಾನು ಇವತ್ತು ಅನ್ನ ಸಾರು ಮಾಡಿದ್ದೀನಿ. ಅನ್ನ ಸಾರು ಅದರ ಮೇಲೆ ಸ್ವಲ್ಪ ಕಪ್ಪು ಎಳ್ಳನ್ನು ಹಾಕಬೇಕು. ಕಪ್ಪು ಎಳ್ಳು ಹಾಕಿ ಅದರ ಮೇಲೆ ತುಂಬ ವಿಶೇಷವಾಗಿ ತುಪ್ಪವನ್ನು ಹಾಕಿ, ಆ ತುಪ್ಪ ಎಲ್ಲ ಹಾಕಿರ್ತೀವಲ್ಲ ಅದನ್ನು ನಾವು ಫೋಟೋಗೆ ನಿವೇದನೆ ಮಾಡಬೇಕು. ಆ 12 ಗಂಟೆ ಸಮಯಕ್ಕೆ ನಾವು ಅವರನ್ನು ನೆನೆಸ್ಕೊತಾ ಇದ್ದೀವಿ, ಅವ್ರಿಗೆ ನಿವೇದನೆ ಮಾಡಿ ಅದನ್ನ ಎತ್ಕೊಂಡೋಗಿ ಆಚೆ ಕಾಗೆ ಬಂದರೂ ಸರಿ, ಕಾಗೆ ಬಂದು ಎತ್ಕೊಂಡು ಹೋಯ್ತು ಅಂತಂದರೆ ಅವ್ರ ಆಶೀರ್ವಾದ ನಮಗೆ ತುಂಬಾ ಇದೆ ಅಂತ ಅರ್ಥ. ಕಾಗೆ ಬರಲಿಲ್ಲ ಅಂತಂದರೂ ಕೂಡ ಯಾವುದೇ ಪ್ರಾಣಿ, ಇರುವೆಗಳು, ನಾಯಿಗಳು ಯಾವುದಾದ್ರೂ ತಿನ್ಬೋದು. ಫಸ್ಟು ಅವ್ರಿಗೆ ತೋರಿಸಿ ಅದನ್ನ ಎತ್ಕೊಂಡೋಗಿ ಆಚೆ ಇಟ್ಟ ಮೇಲೆ ಅದು ಅವ್ರಿಗೆ ಸಲ್ಲದಂಗೆ ಲೆಕ್ಕ. ಇಷ್ಟು ಮಾಡಿಕೊಂಡ್ರೆ ಅವರು ತೃಪ್ತಿಯಾಗಿ ನಮ್ಮನ್ನು ಆಶೀರ್ವಾದ ಮಾಡ್ತಾರೆ ಅಂತೇಳಿ ದೊಡ್ಡವ್ರು ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಎಂಜಲು ಮಾಡಿರಬಾರ್ದು. ನಾವು ಫಸ್ಟು ಮಾಡಿದ ತಕ್ಷಣ ಎತ್ತಿಟ್ಕೊಂಡ್ಬಿಟ್ರೆ, ಎತ್ತಿಟ್ಟು ಅವ್ರಿಗಿಟ್ಟರೆ ನಮ್ಗೆ ತುಂಬಾ ಒಳ್ಳೆಯದಾಗತ್ತೆ. ಇದಾದಮೇಲೆ ಪ್ರತಿ ಅಮಾವಾಸ್ಯೆಗೂ ಇದೇ ಥರ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇದಾದ ಮೇಲೆ ನಾನು ಮನೆಗೆ ವಿಶೇಷವಾಗಿ ತಿಂಗಳಿಗೊಂದ್ಸಲ ಆದರೂ ಸರಿ, ಇಲ್ಲ 3 ತಿಂಗಳಿಗೊಂದ್ಸರಿ ಆದರೂ ಬೂದು ಕುಂಬಳಕಾಯಿನ ತಗೊಂಬಂದು ಅದನ್ನು ಚೆನ್ನಾಗಿ ಒರೆಸಿ ಅದರ ಮೇಲೆ ಅರಿಶಿನದಿಂದ 3 ಪಟ್ಟಿಯನ್ನು, 3 ಗೆರೆ ಎಳೆದು ಕುಂಕುಮ ಇಟ್ಟು ಅದನ್ನು ಒಳಗಡೆ ಸ್ವಲ್ಪ ಓಪನ್ ಮಾಡಿ ಆ ಕುಂಕುಮವನ್ನು.